ಹಾಯ್ ಫ್ರೆಂಡ್ಸ್, ನಾನು ರೂಪ ಮಾತಾಡ್ತಿರೋದು. ನೋಡಿ, ಹಬ್ಬಕ್ಕೆಲ್ಲ ಮಾಡಿದ್ವಲ್ಲ, ಅವೆಲ್ಲ ಮಿಕ್ಕಿರೋವು ನೋಡಿ. ವೇಸ್ಟ್ ಇನ್ನೂ ಇನ್ನೂ ಸ್ವಲ್ಪ ಇದ್ದಾವೆ. ಚಕ್ಲಿ ಐತೆ, ಒಬ್ಬಟ್ಟೈತೆ, ಇಲ್ಲಿ ಹಣ್ಣೆಲ್ಲ ಇದ್ದಾವೆ. ಎಲ್ಲ ಕ್ಲೀನ್ ಮಾಡೋಣ ಅಂತವ ಇವಾಗ ಎಲ್ಲ ತೆಗ್ದ್ಬಿಟ್ಟಿದ್ದು. ಉಪ್ಪಿನಕಾಯಿ ಉಪ್ಪಿನಕಾಯಿ ಎಲ್ಲ ತೆಗ್ದ್ಬಿಟ್ಟು, ಜಾಸ್ತಿ ಇತ್ತಲ್ಲ, ಅದು ಸ್ಟೀಲ್ ಬಾಕ್ಸಿಗೆ ಹಾಕಿದರೆ ಸ್ವಲ್ಪ ಇದಾಗುತ್ತೆ ಅಂತ ಇದನ್ನು ಪ್ಲಾಸ್ಟಿಕ್ ಬಾಕ್ಸಿಗೆ ಹಾಕಿ ಇವಾಗ ಇವೆಲ್ಲನೂ ಕ್ಲೀನ್ ಮಾಡಿ, ಸ್ಟವ್ ಎಲ್ಲ ಕ್ಲೀನ್ ಮಾಡಿ ಇಕ್ಕಿ ನೋಡಿ, ಎಲ್ಲ ಮಾಡಿದ್ದೀನಿ. ಇವಾಗ ಮನೆಯೆಲ್ಲ ಸ್ವಲ್ಪ ಒಂದು ರೌಂಡು ಕ್ಲೀನ್ ಆಯ್ತು, ಇನ್ನೊಂದು ರೌಂಡು ಕ್ಲೀನ್ ಮಾಡಬೇಕು. ಇಲ್ಲೆಲ್ಲ TV ಶೋಕೇಸಲ್ಲಿ ಮೇಲೆಲ್ಲ ಎಲ್ಲ ತಂದು ತಂದು, ನಾವಿರಲಿಲ್ಲ, ಎಲ್ಲನೂ ತಂದು ತಂದು ಇಲ್ಲ ಹಾಕಿ ಹೋಗ್ಯವ್ರೆ. ಇದೆಲ್ಲ ನಾವೀಗ ಕ್ಲೀನ್ ಮಾಡಿ ಒಂದು ರೌಂಡ್ ಕ್ಲೀನ್ ಆಯಿತು, ಇನ್ನೊಂದು ರೌಂಡ್ ಕ್ಲೀನ್ ಮಾಡಬೇಕಿಲ್ಲ. ಎಲ್ಲ ವೇಸ್ಟ್ ಮಾಡಿಕ್ಕವ್ರೆ ಮೊಬೈಲ್ಗಳು, ಇದು ಏನೇನೋ ಕತೆ. ಇದೊಂದು ಫ್ಯಾನ್ ಐತಿ, ಇಲ್ಲೊಂದು ಫ್ಯಾನ್ ಐತಿ. ಹಾಗಾಗಿ ಇದನ್ನು ಅಲ್ಲಿ ಊರಿಗೆ ತಗೊಂಡೋಗಿಟ್ಟಿದ್ದೀವಿ. ಇಲ್ಲೊಂದು ಚಿಕ್ಕದಿರಲಿ ಅಂತ ಇದನ್ನು ಇಲ್ಲಿ ಇಟ್ಕೊಂಡಿದ್ದೀವಿ. ಬಳೆಗಳೆಲ್ಲವ ಕೊಟ್ಟಿದ್ರಲ್ಲ, ಅವನ್ನ ಜೋಡಿಸ್ಬೇಕು. ಇವು ಎಲ್ಲ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಬಳೆಗಳಿವು. ಹಾಗಾಗಿ ಇವೆಲ್ಲ ಬಳೆ ಎಲ್ಲ ನೀಟಾಗಿ ಜೋಡಿಸ್ಬೇಕು. ಹಾಗಾಗಿ ಇದೇ ಒಬ್ಬೊಬ್ಬರು ಒಂದೊಂದು ಕಲರ್ ಕೊಟ್ಟವ್ರೆ. ಹಾಗಾಗಿ ಇವೆಲ್ಲ ಜೋಡಿಸ್ಬಿಟ್ಟು ನೀಟಾಗಿ ಇಡಬೇಕು. ನೋಡಿ, ನಾವಿಲ್ಲ ಅಂದರೆ ಮನೇಲಿ ಜನಗಳು ಯಾವ ಥರ ಮಾಡಿರ್ತಾರೆ ಅಂತ. ಹಾಗಾಗಿ ಫ್ರೆಂಡ್ಸ್, ಎಲ್ಲರೂ ನಿಂತಿದ್ದೀವಿ. ಇವಾಗ ಎಲ್ಲ ನೀಟ್ ಮಾಡಬೇಕು, ಒಂದೆಲ್ಲ ಜೋಡಿಸ್ಬಿಟ್ಟು. ನಾವು ಟೂರ್ ಹೋಗಿದ್ದು 4 ದಿವಸ. ಹಾಗಾಗಿ ಮನೆಗೆ ಬಂದರೆ ಮನೆಯೆಲ್ಲ ಗಲೀಜಾಯಿತು. ಇವಾಗೆಲ್ಲನೂ ತೆಗೆದು ಎಲ್ಲಿ ಎಲ್ಲಿ ಇಟ್ಟಿರೋ ಜಾಗದಲ್ಲಿ, ಕೀಟಿರೋ ಜಾಗದಲ್ಲಿ ಕೀಟಕ್ಕಲ್ಲ, ಆ ಜಾಗದಲ್ಲಿ ಇದು ಇಟ್ಟಿರಕ್ಕಲ್ಲ, ಬಡ್ಸಿದ್ವು. ನೀಟ್ ಮಾಡೋಣ. ಇದು ಇದು ಸ್ಟಿಕ್ ಹಚ್ಕೊಳ್ಳೋದು ಕುಂಕುಮನ ಇಲ್ಲಿ ಇಟ್ಟಿದ್ದೀನಿ, ಇಲ್ಲಿ ತಂದು ಎಸ್ತಾ ಹೋಗಿದ್ದಾರೆ. ಇದೊಂದು ಮೊಬೈಲ್, ಇನ್ನೊಂದು ಮೊಬೈಲ್ ಇದೆ. ಇದು ಇಯರ್ಫೋನು. ಈ ಥರ ಆಗಿದೆ. ಈ ಥರ ಎಲ್ಲ ನೀಟಾಗಿ ಇಟ್ಟಿರ್ತೀನಿ ನಾನು. ಅವ್ರು ತೆಗೆದು ಎಸ್ದು ಹೋಗಿರ್ತಾರೆ. ನೋಡಿ ಕತೆ, ನಮ್ಮ ಮನೆ ಕತೆ ಹೀಗೆ. ಮನೆಯೆಲ್ಲ ಕ್ಲೀನ್ ಮಾಡಬೇಕು ಮತ್ತೆ ಇವಾಗ. ಹಬ್ಬದ ಟೈಮ್ ಆದಮೇಲೆ ಒಂದು ಟೈಮ್ ಕ್ಲೀನ್ ಮಾಡಬೇಕು, ಮುಗಿದ್ಮೇಲೆ ಒಂದು ಟೈಮ್ ಕ್ಲೀನ್ ಮಾಡಬೇಕು. ಈ ಕತೆ ನಮ್ಮ ಜನ.
ಬಟ್ಟೆ ಎಲ್ಲ ಒಣಗಾಕಿದ್ದೆ. ಒಂದು ಸಲ ತೊಳೆದಿರೋ ಬಟ್ಟೆ ಇನ್ನೊಂದು ಸಲ ಇನ್ನೊಂದು ಸಲ ತೊಳೆಯೋ ಒಂದು ಬಕೆಟಲ್ಲಿದ್ದಾವಲ್ಲ ಅವು ಒಂದು ಸಲ ತೊಳೆದು ಆರಾಕಿದ್ದೀನಿ. ಮಳೆ ಬೇರೆ ಬರ್ತಾ ಐತೆ ಸಣ್ಣ ಸಣ್ಣದಾಗಿ. ಹೀಗಾಗಿ ಬರ್ತೈತೆ ಸಣ್ಣ ಸಣ್ಣ ಉದ್ರಕ್ಕೆ ಬರ್ತೈತೆ ಮಳೆ. ಬಟ್ಟೆ ಒಣಗಾಕೊಳ್ಳೋಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಮಳೆ ಬರುತ್ತೆ ಸಣ್ಣ ಸಣ್ಣ. ಏನು ಮಾಡ್ತೀರಾ, ಈ ಥರ ಐತೆ. ಊಟ ಆಯಿತಾ ಫ್ರೆಂಡ್ಸ್? ಊಟ ಆಯಿತಾ? Bye friends.